ಜೊತೆಗೆ ಏನಪ್ಪ ಅಂದರೆ ಅಲ್ಲಿ ಕಲ್ಲೂರು ಪಾಕಿಟ್ ಅಂತ ಅಂತೇಳಿ ಒಂದು ಕರ್ಶನ ಮಾಡಿ ಒಂದು ವಿದ್ಯಾವಂತರಿಗೆ ಒಂದಷ್ಟು ಜನ ಕರಕುಶಲ ಕರ್ಮಿಗಳಿಗೆ ಮತ್ತೆ ನಿರುದ್ಯೋಗ ಯುವಕರಿಗೆ ಒಂದು ಉದ್ಯೋಗವನ್ನು ಕೆಲಸ ಕೊಡ್ತಕ್ಕಂಥ ಒಂದು ಕ ಕೆಲಸ ಮಾಡ್ತಾ ಇದ್ದೀನಿ ಜೊತೆಗೆ ಸ್ವದೇಶಿ ಸ್ವದೇಶಿ ಜಾಗರಣ ಮಂಚನ ಒಂದು ಜಿಲ್ಲಾ ಸಂಚಾಲಕ್ ನಾನು ಕೆಲಸ ಮಾಡ್ತಾ ಇದ್ದೀನಿ ಜೆ ಡಿ ಯು ಪಕ್ಷದ ಯುವ ಘಟಕದ ರಾಜ್ಯಾಧ್ಯಕ್ಷನಾಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೇನೆ ಶ್ರೀ ಮಂಜುನಾಥೇಶ್ವರ ವಿವಿಧ ದೇಶ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಎನ್ ಜಿ ಒದ ಸಿಇಒಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೇನೆ ಅದ್ರ ಜೊತೆಗೆ ಎಚ್ ಡಿ ಆರ್ ಗ್ರೂಪ್ ಆಫ್ ಕಂಪನಿ ಅಂತ ಹೇಳಿದರೆ ನಮ್ಮದು ಕೆಲವೊಂದು ಇಂಡಸ್ಟ್ರಿ ಇದೆ ಅದಕ್ಕೆ ಚೇರ್ಮನ್ ಹೊರಗೆ ವರ್ಕ್ ವರ್ಕ್ ಮಾಡ್ತಾರೆ ಇದ್ರ ಜೊತೆಗೆ ಏನಪ್ಪ ಅಂದರೆ ನಾನು ಎರಡು ಸಾವಿರದ ಹದಿನಾರರಲ್ಲಿ ಮೊದಲ ಬಾರಿಗೆ ಪಾರದರ್ಶಕಕ್ಕೆ ಕಂಟೆಸ್ಟ್ ಮಾಡಿದ್ದೆ ಎರಡು ಸಾವಿರದ ಹದಿನೇಳರಲ್ಲಿ ಉಪಚುನಾವಣೆಯ ಆಗ್ನೇಯ ಕ್ಷೇತ್ರಕ್ಕೆ ಕಂಟೆಸ್ಟನ್ನು ಮಾಡಿ ಒಂದು ಕಾಂಗ್ರೆಸ್ ಅಭ್ಯರ್ಥಿಗಿಂತ ಐದು ಪಟ್ಟು ಮತಗಳನ್ನು ಜಾಸ್ತಿ ತಗೊಂಡಿದೆ ಪಕ್ಷದ ಅಭ್ಯರ್ಥಿಯಾಗಿ ನಾನು ಕಂಪೆಸ್ಟ್ ಮಾಡಿ ಅವಾಗ ಕೋಲಾರ ಜಿಲ್ಲೆಯಲ್ಲಿ ನಂದೇ ಲೀಡಿಂಗ್ ಇತ್ತು ಚಿತ್ರದುರ್ಗ ಮತ್ತು ಕೋಲಾರ ಜಿಲ್ಲೆಗಳಲ್ಲಿ ಇದು ಐದು ಜಿಲ್ಲೆಗಳ ಒಳಗೊಂಡಂಥ ಕ್ಷೇತ್ರ ಇದು ಕೋಲಾರ ಚಿಕ್ಕಬಳ್ಳಾಪುರ ತುಮಕೂರು ಚಿತ್ರದುರ್ಗ ಮತ್ತು ದಾವಣಗೆರೆ ದಾವಣಗೆರೆಯಲ್ಲಿ ಬರೀ ಮೂರು ತಾಲೂಕುಗಳು ಬರುತ್ತೆ ಒಂದು ದಾವಣಗೆರೆ ಮತ್ತು ಅದ್ರ ಜೊತೆಗೆ ಜಗಳೂರು ಮತ್ತು ಹರೆಯರ ಈ ಮೂರು ಜಿಲ್ಲೆ ಮೂರು ತಾಲೂಕುಗಳು ಮಾತ್ರ ಬರುತ್ತೆ ಇದರಲ್ಲಿ ಇದು ಉಳಿದಂಥ ಎಲ್ಲ ನಾಲ್ಕು ಜಿಲ್ಲೆಗಳಲ್ಲಿ ಎಲ್ಲ ತಾಲೂಕುಗಳನ್ನ ಒಳಗೊಂಡಂಥ ಈ ಕ್ಷೇತ್ರ ಇದರಲ್ಲಿ ಮೊದಲಿಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬರೀ ತೊಂಬತ್ತೆಂಟು ಸಾವಿರ ಓಟ್ಗಳಿತ್ತು ಅದಾದ ನಂತರ ಮೊನ್ನೆ ಒಂದು ಲಕ್ಷ ತೊಂಬತ್ತು ಸಾವಿರ ಆಯಿತು ಓಟ್ಗಳು ಯಾವಾಗ ಎರಡು ಸಾವಿರದಲ್ಲಿ ಎರಡು ಸಾವಿರದಲ್ಲಾಗಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಚುನಾವಣೆಯಲ್ಲಿ ಈ ಒಂದು ಎರಡು ಸಾವಿರದ ಇಪ್ಪತ್ತಾರು ಬರ್ತಕ್ಕಂಥ ಜೂನಲ್ಲಿ ಬರ್ತಕ್ಕಂಥ ಚುನಾವಣೆಗೆ ನಾವೀಗಾಗಲೇ ಆರು ತಿಂಗಳಿಂದ ಮೊದಲಲ್ಲಿ ಜನವರಿ ಇಪ್ಪತ್ತೆರಡು ತಾರೀಕು ಕೂಡ್ಮಲೆಗೆ ಬಂದು ಪೂಜೆ ಮಾಡೋದ್ರ ಮುಖಾಂತರ ಸ್ಟಾರ್ಟ್ ಮಾಡಿ ನಾವು ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ವಿ ಅಲ್ಲಿಂದ ನಾವು ಎನ್ರೋಲ್ಮೆಂಟು ಮತ್ತು ಅವೇರ್ನೆಸ್ ಅನ್ನು ಕ್ರಿಯೇಟ್ ಮಾಡ್ತಾ ಇದ್ದರೆ ಎಲ್ಲರೂ ಯಾಕಂದರೆ ಎಷ್ಟೋ ಜನ ಪದವೀಧರಿಗೆ ಈ ಚುನಾವಣೆ ಬಗ್ಗೆ ಗೊತ್ತಿರೋದಿಲ್ಲ ಎನ್ರೋಲ್ಮೆಂಟ್ ಪ್ರಕ್ರಿಯೆ ಯಾವ ರೀತಿ ಅಂತ ಗೊತ್ತಿರೋದಿಲ್ಲ ಆಮೇಲೆ ಇನ್ನೂ ಕೆಲವ್ ಏನಪ್ಪ ಅಂದರೆ ಆಲ್ರೆಡಿ ಮಾಡಿಸಿರೋರು ಸಹ ನಾವು ಅಂತ ಹೇಳಿ ಸುಮ್ಮನೆ ಆದರೆ ಪ್ರತಿಯೊಬ್ಬ ಪರವೀದರೂ ಸಹ ಡಿಗ್ರಿ ಕಂಪ್ಲೀಟ್ ಆಗಿ ವರ್ಷ ಆಗಿರಬೇಕು ಮೂರು ವರ್ಷ ಆಗಿದ್ದ ಪ್ರತಿಯೊಬ್ಬ ಪರವೀದರನ್ನು ಸಹ ಎನ್ರೋಲ್ಮೆಂಟ್ ಮಾಡಿಸ್ಕೊಳ್ಳಿ ನವಂಬರಲ್ಲಿ ಎನ್ರೋಲ್ಮೆಂಟ್ ಬರುತ್ತೆ ಈಗಾಗಲೇ ನೋಂದಣಿ ಮಾಡಿಸಿರೋರು ಸಹ ಪ್ರತಿಯೊಬ್ಬರು ಮತ್ತೆ ಮಾಡ್ಕೊಳ್ಬೇಕು ಯಾಕಂದರೆ ಇದು ಪ್ರತಿ ಚುನಾವಣೆಗೂ ಎನ್ರೋಲ್ಮೆಂಟ್ ಮಾಡಿಸ್ಕೊಳ್ಬೇಕಾಗುತ್ತೆ ಅಷ್ಟು ಎಷ್ಟು ಜನಕ್ಕೆ ಅದು ಗೊತ್ತಿರಲ್ಲ ಅವೇನು ಮಾಡ್ತಾರೆ ನಮ್ದು ಇದೆಯಲ್ಲ ಅಂತ ಹೇಳಿ ಸುಮ್ನವಾಗಿ ಬಿಡ್ತಾರೆ ಆದರೆ ಎಲ್ಲರೂ ದಯವಿಟ್ಟು ಎನ್ರೋಲ್ಮೆಂಟ್ ಮಾಡಿಸ್ಕೊಳ್ಳಿ ನವಂಬರಲ್ಲಿ ನೋಟಿಫಿಕೇಶನ್ ಆಗುತ್ತೆ ದಯಮಾಡಿ ಈ ಬಾರಿ ನನಗೊಂದು ಅವಕಾಶ ಮಾಡಿಕೊಡಿ ಹೇಳಿ ನಾನು ತಮ್ಮಲ್ಲಿ ಎಲ್ಲ ಮುಳುಗಾಗ್ಲಿನ ಎಲ್ಲ ಪದವೀಧರ ಮತದಾರರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ಯಾಕಂದರೆ ಒಬ್ಬ ಒಳ್ಳೆ ಅಭ್ಯರ್ಥಿಗೆ ಮತವನ್ನು ಕೊಟ್ಟಾಗ ನಾನು ಯಾವ ರೀತಿ ಮುಂದೆ ವಿಧಾನ ಪರಿಷತ್ತಲ್ಲಿ ತಮ್ಮೆಲ್ಲರ ಒಂದು ಸಮಸ್ಯೆಗಳನ್ನ ದುರೀತಿ ಹಿಡಿಯೋದಕ್ಕೆ ಅವಕಾಶ ಆಗುತ್ತೆ ಮತ್ತೆ ಅತ್ಯಂತ ಇದುವರೆಗೂ ಯಾರು ಯಾವ ಎಮ್ ಎಲ್ ಸಹ ಒಂದು ದುರೀತಿ ಇರಬಾರ್ದು ಅಂದರೆ ಈ ಸಮಸ್ಯೆಗಳ ಬಗ್ಗೆ ಆ ರೀತಿ ಯಾಕಂದರೆ ಆಗಲೇ ಸಾಹೇಬ್ ನಂಗೆ ಹೇಳಿದರು ಈಗ ಎಲ್ಲರೂ ಅನಿವಾರ್ಯತೆ ಇದ್ದಾರೆ ಡಾಕ್ಟರ್ ನಾಗರಾಜ್ ಆಗಲ್ಲ ಅವರೇ ಸ್ವಂತ ಯೋಚನೆ ಇರುತ್ತೆ ಅಂತ ಈಗ ಎಲ್ಲ ಪಕ್ಷದಲ್ಲಿ ಹೈಕಮಾಂಡ್ ಅಂದ ಮತ್ತೆ ರಾಜ್ಯಾಧ್ಯಕ್ಷರದಾಗ್ಬೋದು ಅಥವಾ ಆ ಪಕ್ಷದ ಒಂದು ಗಿಡ ಇರುತ್ತೆ ನೀವು ಅದು ಮಾತ್ರ ಇದು ಮಾಡ್ಬೋದು ಅಂತ ಆದರೆ ಸಾಹೇಬ ಹೇಳಿದ್ರೆ ಫ್ರೀಡಮ್ ಅಂದರೆ ಜನಗಳಿಗೆ ಒಳ್ಳೇದನ್ನ ನೀವು ಎಂತದೇ ರೀತಿಯಲ್ಲಿ ಯಾವಾಗ ಮಾಡಿದ್ರೂ ಸಹ ನಮ್ಮ ಸಂಪೂರ್ಣ ಬೆಂಬಲಿರುತ್ತೆ ನೀವು ನಮ್ಮನ್ನು ಕೇಳೋ ಅವಶ್ಯಕತೆ ಎಲ್ಲ ಮಾಡ್ಬೋದು ಅಂತೇಳಿ ಒಂದು ನನಗೆ ಧೈರ್ಯವನ್ನು ಕೊಟ್ಟಿದ್ದಾರೆ ಆ ಒಂದು ನಿಟ್ಟಿನಲ್ಲಿ ನಾವು ಈಗಾಗಲೇ ಸಂಚಲನ ಮಾಡಿದ್ವಿ ಆಗಲೇ ಒಂದು ಸುತ್ತು ಟೋಟಲಿ ಎಲ್ಲ ಐದು ಜಿಲ್ಲೆ ಮುಸ್ಲಂಬಿದ್ವಿ ಈಗ ತಾಲೂಕು ವೈಸ್ ಹೋಗ್ತಾ ಇದ್ವಿ ನೆಕ್ಸ್ಟ್ ಹೋಬಳಿ ವಯಸ್ಸು ಹೋಗ್ತೀವಿ ಈಗ ತಾಲೂಕು ವೈಸ್ ಆಗಲೇ ಎಲ್ಲ ದಾವಣಗೆರೆಯಲ್ಲಿ ತಾಲೂಕು ವೈಸ್ ಕೂಡ ಮುಗಿಸಿದಿವಿ ದಾವಣಗೆರೆ ಜಿಲ್ಲೆಯಲ್ಲಿ ಇನ್ನ ಚಿತ್ರದುರ್ಗ ಜಿಲ್ಲೆ ಮುಗಿಸಿದ್ವಿ ಚಿಕ್ಕಬಳ್ಳಾಪುರ ಮುಸ್ಕೊಂಡ್ ಬರ್ತಾ ಇದ್ವಿ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಇದಾಗಿದೆ ಈಗ ಎರಡನೇ ರೋಡ್ ಮತ್ತೆ ಈಗ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ತಾಲೂಕು ಪೈಸ್ ತಾಲೂಕು ಹೋಗ್ತಾ ಇದ್ವಿ ಆ ಒಂದು ರೀತಿಯಲ್ಲಿ ಇವತ್ತು ನಾವು ಮುಳ್ಬಾಗ ಬಂದಿದ್ವಿ ಉಳುವಾಗಲೆಲ್ಲ ಇವತ್ತೆಲ್ಲ ಶಾಲಾ ಕಾಲೇಜುಗಳಿಗೆ ಭೇಟಿ ಕೊಡ್ತೀವಿ ಕೋರ್ಟಿಗೆ ಭೇಟಿ ಕೊಡ್ತೀವಿ ಅದ್ರ ಜೊತೆಗೆ ತಾಲೂಕು ಆಫೀಸು ಎಲ್ಲೆಲ್ಲಿ ಬದಲೀದರು ಜಾಸ್ತಿ ಸಿಗ್ತಾರೆ ಅದಕ್ಕೆಲ್ಲ ನಾವು ಭೇಟಿಯನ್ನು ಕೊಟ್ಟು ಅವ್ರಿಗೆ ಒಂದು ಮತಯಾಚನೆ ಮಾಡೋದ್ರ ಮುಖಾಂತರ ಮತ್ತೆ ಒಂದು ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡ್ತೀವಿ ಸರ್ ಅಂದ್ರೆ ಮತ್ತೆ ಎನ್ರೋಲ್ಮೆಂಟ್ ಮಾಡ್ಕೊಳ್ಳಿ ದಯಮಾಡಿ ಒಳ್ಳೆ ವ್ಯಕ್ತಿಗೆ ಮತಗಳನ್ನ ಕೊಡಿ ಅಂತ ಹೇಳಿ ನಾವು ಕೇಳ್ಕೊತಾ ಇದೀವಿ ಸಪೋರ್ಟ್ ಮಾಡಬೇಕಂತೇಳಿ ನಾವು ಪ್ರಪಂಚದಾದ್ಯಂತ ಬಹಳಷ್ಟು ಗೊಂದಲದ ವಾತಾವರಣದಲ್ಲಿ ನಾವೆಲ್ಲ ನಡೀತಾ ಇದ್ದೀವಿ ಪ್ರಪಂಚದಲ್ಲಿರೋ ಗೊಂದಲ ನಮ್ಮ ದೇಶ ಬಿಟ್ಟು ಹೋಗಿದೆ ಅಂತ ಏನಿಲ್ಲ ನಮ್ಮ ದೇಶನೂ ಭಾಳಷ್ಟು ಗೊಂದಲದಲ್ಲಿದೆ ಜೊತೆಗೆ ನಮ್ಮ ರಾಜ್ಯನೂ ಸಾಕಷ್ಟು ಗೊಂದಲದಲ್ಲಿದೆ ಇದಕ್ಕೆಲ್ಲ ಕಾರಣ ಏನು ಅಂತ ಹುಡುಕ್ತಾ ಹೋದರೆ ಎಲ್ಲ ಸುತ್ತಗಂಡು ಕೊನೆಗೆ ಇಷ್ಟೆಲ್ಲ ಗೊಂದಲಗಳಾಗೋದಕ್ಕೆ ಇಷ್ಟೆಲ್ಲ ಅವ್ಯವಸ್ಥೆ ಆಗೋದಕ್ಕೆ ಈ ಕುವ್ಯವಸ್ಥೆ ಆಗೋದಕ್ಕೆ ಇದಕ್ಕೆಲ್ಲ ಏನು ಕಾರಣ ಅಂತಂದೆಲ್ಲ ಎಲ್ಲ ನಾವೇನಾದರೂ ಕಾರಣ ಹುಡುಕ್ತಾ ಹೋದರೆ ಕೊನೆಗೆಲ್ಲ ಸುತ್ತ ನಮ್ಮ ಹತ್ರನೇ ಬರುತ್ತೆ ಪ್ರತಿಯೊಬ್ಬರು ನಾವೇ ಇದಕ್ಕೆಲ್ಲಾದರೂ ಕಾರಣ ಅಂತ ಯಾಕೆಂದರೆ ನಾವು ಜವಾಬ್ದಾರಿಗಳನ್ನ ತಗೊಂಡಿಲ್ಲ ನಾವು ಏನೋ ಹೆಂಗೋ ನಡೆಯುತ್ತೆ ಬಿಡು ಅಂತಂದೇಳಿ ಬಿಟ್ಟದ್ರಿಂದ ಈಗಿರುವಂತ ರಾಜಕೀಯ ವ್ಯವಸ್ಥೆ ಇರ್ಬೋದು ನಮ್ಮ ಪರಿಸರದ ನಾಶ ಇರ್ಬೋದು ಕೃಷಿಯಲ್ಲಿ ಅದು ಅನಾರೋಗ್ಯಕರ ಕೃಷಿ ಯಥೇಚ್ಛವಾಗಿ ರಾಸಾಯನಿಕಗಳನ್ನ ಬಳಸಿ ಮಾಡ್ತಾ ಇರೋಂಥ ಕೃಷಿ ಅದರ ಮೂಲಕ ಎಲ್ಲ ಜನರ ಆರೋಗ್ಯನ ಹಾಳು ಮಾಡ್ತಾ ಇರೋವಂಥದ್ದು ಆ ಥರದ ಕೃಷಿ ಇನ್ನು ಆರೋಗ್ಯ ಕೆಟ್ಟು ಅದು ಎಲ್ಲರೂ ಎಂಥದ್ದು ವೈದ್ಯೋ ನಾರಾಯಣ ಇಂಥದ್ದು ದರೆಯವರು ಅನ್ನತಾರ ಹಾಂ ವೈದ್ಯೋ ನಾರಾಯಣ ಹರಿ ಅಂತಾರೆ ಆದರೆ ಇದು ಡಾ ನಮ್ಮ ಡಾಕ್ಟರ್ ನಾಗರಾಜ್ದಲ್ಲ ಸಮ ಅವ್ರಿಗೆ ಸಂಬಂಧಪಟ್ಟದ್ದಲ್ಲ ಬಹಳಷ್ಟು ಜನ ವೈದ್ಯರದೆಲ್ಲ ಏನಾಗಿದೆ ಅಂತಂದರೆ ಎಲ್ಲ ಗಮನ ಹಣದ ಕಡೆಗಿದೆ ಹೊರ್ತು ಜನರ ಆರೋಗ್ಯದ ಕಡೆಗಿಲ್ಲ ಯಾರಾದರೂ ವಯಸ್ಸು ಸಿಕ್ಕರೆ ಸಾಕು ಅವರೆಲ್ಲ ಅವ್ರನ್ನ ಯಾವುದೋ ಒಂದು ಮಿಷಿನ್ಗಳೆಲ್ಲ ಕ ಪರಿಚ ಪರ್ಚೇಸ್ ಇಟ್ಕೊಂಡಿರ್ತಾರೆ ಕೋಟಿಗಟ್ಟಲೆ ಬೆಲೆ ಬಾಳುವಂಥ ಅಂಥ ಮಿಷಿನ್ಗಳು ಅವುಗಳೊಡಗೆ ಹಾಕೋದು ಬರೀ ಪರೀಕ್ಷೆ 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 ಕೊನೆಗೆ ಏನಾದರೂ ಒಂದು ಕಾಯಿಲೆ ಹುಡುಕಿ ಅದಕ್ಕೆ ಔಷಧಿ ಕೊಡೋ ನೆಪದಲ್ಲಿ ಅವ್ರದ್ದು ಹಣ ಕಿತ್ಕೊಳ್ಳೋ ಅಂಥದ್ದು ಕೆಲವು ಸರಿ ಉಪಯೋಗ ಇಲ್ಲದೆ ಇದ್ರೂ ಕೂಡ ಅವಶ್ಯಕತೆ ಇಲ್ಲದೇ ಇದ್ರೂ ಕೂಡ ಆಪ್ರೇಷನ್ಗಳು ಮಾಡುವಂಥದ್ದು ಈ ಥರದ ವೈದ್ಯ ಪದ್ಧತಿ ಏನಿದೆ ಅದು ಇನ್ನು ಶಿಕ್ಷಣ ಅನ್ನೋದು ಅದು ಹಣಕ್ಕಾಗಿ ಅದು ಬದುಕೋದಕ್ಕೆ ಮುಂದೆ ನಾವು ಹೆಂಗೆ ಬದುಕಬೇಕ ಅನ್ನೋದಕ್ಕೆ ಶಿಕ್ಷಣ ಕಲಿಸೋ ಅಂಥದ್ದು ಚಿಕ್ಕ ವಯಸ್ಸಿನಿಂದನೇ ಕಾಂಪಿಟೇಷನ್ ಕಲಿಸೋಂಥ ಶಿಕ್ಷಣದ ವ್ಯವಸ್ಥೆ ಈ ಥರದ್ದೆಲ್ಲದು ಇವೆಲ್ಲ ಒಂದಕ್ಕೊಂದು ಪೂರಕ ಜೊತೆಗೆ ನಮ್ಮ ಆಡಳಿತದ ವ್ಯವಸ್ಥೆ ಏನಿದೆ ಅದು ಸಂಪೂರ್ಣವಾಗಿ ಹದಗೆಟ್ಟಿದ್ದು ಅದು ಸಂಪೂರ್ಣವಾಗಿ ಹಣ ಕೇಂದ್ರೀಕೃತ ಅವು ಯಾವುದೇ ಒಂದು ನಮ್ಮ ಪ್ರಜಾಪ್ರಭುತ್ವ ಅಂದರೆ ಪ್ರಜೆಗಳ ಪ್ರಭುತ್ವ ಇರಬೇಕು ಇದರಲ್ಲಿ ನಮ್ಮ ಪ್ರಜಾಪ್ರಭುತ್ವ ಹೋಗಿ ಹಣದ ಪ್ರಭುತ್ವ ಆಗಿದೆ ಇದರಲ್ಲಿ ಒಂದು ನಾವು ಪರಿವರ್ತನೆ ತರಬೇಕು ಅಂತಂದರೆ ಯಾರೋ ಅವ್ರು ಮಾಡ್ತಾರೆ ರಾಹುಲ್ ಗಾಂಧಿ ಮಾಡ್ತಾರೆ ಸಿದ್ದರಾಮಯ್ಯ ಮಾಡ್ತಾರೆ ಅಂತ ನಾವು ಕಾದು ಕೂತ್ಕೊಂಡ್ರೆ ಅದು ಆಗದೆ ಇರೋಂಥದ್ದು ಯಾಕೆಂದರೆ ನಮಗೆಲ್ಲರಿಗೂ ಗೊತ್ತಿದೆ ಪತ್ರಕರ್ತರಿಗೂ ಗೊತ್ತಿದೆ ಯಾವ ನಾವು ಹಳ್ಳಿ ಕ ಕೆಟ್ಟ ಹಳ್ಳಿಗೆ ಹೋಗಿ ಯಾವುದೋ ಮೂಲೆಯಲ್ಲಿರೋ ಜನರನ್ನು ಕೇಳಿದರೂ ಕೂಡ ಅವ್ರಿಗೆಲ್ಲರಿಗೂ ಗೊತ್ತಾಗಿದೆ ಏನಂದರೆ ಸಂಪೂರ್ಣ ಅವ್ಯವಸ್ಥೆ ಕುಸ್ಥೆಯಲ್ಲಿದ್ದೀವಿ ಅಂತ ನಾವು ಮೂಲತಃ ಸಮಾಜವಾದದ ಹಿನ್ನೆಲೆಯಿಂದ ಬಂದಿರೋವಂಥವ್ರು ನಮ್ಮ ತಂದೆ ಜೆ ಎಚ್ ಪಟೇಲ್ರಾಗಲಿ ಮತ್ತು ಈಗಿರುವಂಥ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರಾಗಲಿ ರಾಮ್ ಮನೋಹರ್ ಅವರ ಶಿಷ್ಯರು ಜೊತೆ ಜಾರ್ಜ್ ಫರ್ನಾಂಡಿಸು ಮೊದಲು ಮೇ ಈ ಥರ ಕರ್ಪೂರಿ ಠಾಕೂರು ಈ ಥರದ ಬಹಳಷ್ಟು ನಾಯಕರುಗಳ ಜೊತೆಗೆ ಭಾರತ ದೇಶದಲ್ಲಿ ಒಂದು ಸಮಾಜವಾದದ ಎಲ್ಲರೂ ಸಮ ಅನ್ನೋಂಥ ಭಾವನೆ ಬರೋದಕ್ಕೆ ಆರ್ಥಿಕವಾಗಿ ಎಲ್ಲರನ್ನು ಸಮ ಮಾಡೋದಕ್ಕಾಗಲ್ಲ ಆದರೆ ನಮಗೆ ಭಾವನೆಯಲ್ಲಿ ನಾವೆಲ್ಲರೂ ಸಮ ಯಾರೋ ದೊಡ್ಡವರು ಅಂತಲ್ಲ ಯಾರೋ ಚಿಕ್ಕವರು ಅಂತಲ್ಲ ಅವರು ನಾವು ಸಮ ಅಂತ ಭಾವನೆ ಇರೋವಂಥ ಒಂದು ಸಮ ಸಮಾಜವನ್ನು ಕಟ್ಟಬೇಕು ಅಂತಂದೇಳಿ ಹಲವಾರು ದಶಕಗಳು ರಾಮ್ ಮನೋಹರ್ ಅವರ ಮಾರ್ಗದರ್ಶನದಲ್ಲಿ ನಮ್ಮ ತಂದೆಯವರು ಅವರೆಲ್ಲರೂ ಕೆಲಸ ಮಾಡಿದ್ದಿದೆ ಈಗ ಮತ್ತೆ ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗುವಂಥದ್ದು ರಾಮಕೃಷ್ಣ ಹೆಗ್ಡೆ ಅವರು ನಜೀರ್ ಸಾಹೇಬರು ಈ ಅಧಿಕಾರ ವಿಕೇಂದ್ರೀಕರಣದ ಬಗ್ಗೆ ಆಸಕ್ತಿಯನ್ನು ತೋರಿಸಿ ಈಗೆಲ್ಲ ಅಧಿಕಾರ ಅನ್ನೋದು ಕೇಂದ್ರೀಕೃತ ಆಗಿದೆ ಯಾರೋ ಡೆಲ್ಲಿ ಒಳಗೆ ಕುತ್ಕೊಂಡ್ರವರು ಒಂದಿಬ್ರು ಸೇರ್ಕೊಂಡು ಪೂರ್ತಿ ರಾ ಈ ದೇಶದ ಭವಿಷ್ಯ ಬರೆಯೋದು ನೋಡ್ತಾರೆ ಇಲ್ಲಿ ಕರ್ನಾಟಕದಲ್ಲಿ ಯಾರೋ ಒಂದು ಐದಾರು ಜನ ಒಟ್ಟಿಗೆ ಸೇರ್ಕೊಂಡು ಅವರು ನಮ್ಮ ರಾಜ್ಯದ ಭವಿಷ್ಯ ಬರೆಯೋದು ನೋಡ್ತಾರೆ ಜಿಲ್ಲಾ ಮಟ್ಟದಲ್ಲೂ ಕೂಡ ನೋಡಿದ್ರೆ ಕೆಲವೇ ಕೆಲವು ಜನ ಆ ಜಿಲ್ಲೆಯ ಭವಿಷ್ಯ ಈ ಥರದ್ದೆಲ್ಲದು ಒಂದೇನಿದೆ ಇದು ಆಗಬಾರ್ದು ಅಂತಾನೆ ನಾವು ಅಧಿಕಾರ ವಿಕೇಂದ್ರೀಕರಣದ ಬಗ್ಗೆ ಮಾ ನಾವು ಮೊದಲಿಂದಲೂ ಮಾತಾಡ್ತಾ ಬಂದಿದ್ದೀವಿ ಈಗ ನಮಗೆ ಇ ಇರೋ ಆಲೋಚನೆಗಳನ್ನು ಸಮರ್ಥವಾಗಿ ಜನರಿಗೆ ತಲುಪಿಸೋಂಥದ್ದು ಜೊತೆಗೆ ಈ ವಿಧಾನಸಭೆ ಮತ್ತು ವಿಧಾನ ಏನಿದಾವೆ ಇದರೊಳಗೆ ಕಲಾಪಗಳು ನಡೆಯೋದು ಕೂಡ ಅಸಹ್ಯಕರವಾಗಿ ನಾನು ಆಗಲೇ ಒಂದು ಸರಿ ಎಮ್ ಎಲ್ ಎ ಆಗಿ ನೋಡಿದ್ದೀನಿ ನಾನು ಭಾಳ ಸಾಕಷ್ಟು ಬೇರೆ ಬೇರೆ ದೇಶಗಳಲ್ಲೆಲ್ಲ ಓಡಾಡಿ ಸಾಕಷ್ಟು ಸೆಮಿನಾರ್ಗಳನ್ನ ಮಾಡಿ ನಾನೇ ಕೆಲವು ಸೆಮಿನಾರ್ಗಳನ್ನ ಕಂಡಕ್ಟ್ ಮಾಡ್ತಿದ್ದೆ ಬೇರೆ ಬೇರೆ ದೇಶಗಳಲ್ಲಿ ಇಲ್ಲೂ ಸೆಮಿನಾರ್ ಸೆಮಿನಾರ್ಗಳು ಅಂಥವನ್ನೆಲ್ಲವನ್ನೂ ಅಟೆಂಡ್ ಮಾಡಿದ್ದು ಇದೆ ನಾನು ಕಂಡಕ್ಟ್ ಮಾಡಿದ್ದಿದೆ ನಾನು ಭಾಳ ಒಳ್ಳೆ ಚಿಂತನೆ ಮಾಡಬೇಕು ಒಂದು ವಿಧಾನಸಭೆ ಒಳಗಡೆ ಒಳ್ಳೆ ಒಂದು ಸಂಭಾಷಣೆನ ಮಾಡಬೇಕು ಅಂತಂದೇಳಿ ವಿಧಾನಸಭಾ ಆಗಿ ಹೋಗಿ ಒಂದು ವಾರದೊಳಗಡೆ ಬೇಜಾರಾಗೋಯ್ತು ನಾನು ಎಲ್ಲಿ ಯಾವ ಒಂದು ಪರಿಸ್ಥಿತಿ ಸಿಗಕಂಬಿಟ್ಟೆ ಅಂತಂದೇಳಿ ಯಾರೂ ಒಂದು ಒಳ್ಳೆ ಮಾತಾಡೋರಿಲ್ಲ ಬರೀ ಒಬ್ಬರನ್ನೊಬ್ಬರು ಬೈಯೋದು ಟೀಕೆ ಮಾಡೋದು ಜನರ ಬಗ್ಗೆ ಕಳಕಳಿ ಇದೆ ಅಂತ ಅಂತಾರೆ ಆದರೆ ಕೆ ಅವ್ರು ಮಾತಾಡೋದು ಜೋರಾಗಿ ಮಾತಾಡ್ತಾ ಪತ್ರಕರ್ತರ ಕಡೆ ನೋಡ್ತಿರ್ತಾರೆ ನನ್ನ ಸುದ್ದಿ ಬರೀಲಿ ಅಂತ ಈ ಥರದ ಬರೀ ಗಮನ ಸೆಳೆಯೋದಕ್ಕೋಸ್ಕರ ಹಣ ಮಾಡೋದಕ್ಕೋಸ್ಕರ ಅನ್ನೋಂಥದನ್ನ ಅಧಿಕಾರ ಅಧಿಕಾರ ಅಂತಂದು ಅಧಿಕಾರ ಅಧಿಕಾರನ ಪದನೇ ತಪ್ಪದು ಅಧಿಕಾರ ಅನ್ನೋದ್ರ ಬದಲು ಜವಾಬ್ದಾರಿ ಒಬ್ಬ ಎಮ್ ಎಲ್ ಎ ಅಂದರೆ ಅದೊಂದು ಜವಾಬ್ದಾರಿ ಯಾವುದೋ ಒಂದು ಮಂತ್ರಿ ಅಂದ್ರೆ ಒಬ್ಬ ಜವಾಬ್ದಾರಿ ಅದು ಒಬ್ಬ ಎಮ್ ಎಲ್ ಎ ಆದ ಒಂದು ಜವಾಬ್ದಾರಿ ಬರೀ ಆ ಒಂದು ಆ ಕಾನ್ಸ್ಟೆನ್ಸಿಗೆ ಅಷ್ಟೇ ಸೀಮಿತ ಅಲ್ಲ ಈಗ ಮುಳುಬಾಗಿಲಿನ ಜ ಎಮ್ ಎಲ್ ಎ ಅಂತಂದ್ರೆ ಬರೀ ಮುಳುಬಾಗಿಲಿನ ಬಗ್ಗೆ ಯೋಚನೆ ಮಾಡೋದಲ್ಲ ಸಂಪೂರ್ಣ ರಾಜ್ಯದ ಬಗ್ಗೆ ಯೋಚನೆ ಮಾಡಬೇಕು ಒಬ್ಬ ಜಿಲ್ಲಾ ಪಂಚಾಯತ್ ಸದಸ್ಯ ಅಂತಂದ್ರೆ ಆತ ಬರೀ ತನ್ನ ಕಾನ್ಸ್ಟೆನ್ಸಿ ನೋಡೋದಲ್ಲ ಜಿಲ್ಲೆ ಬಗ್ಗೆ ಯೋಚನೆ ಮಾಡ್ಬೇಕು ಒಬ್ಬ ಪಾರ್ಲಿಮೆಂಟ್ ಸದಸ್ಯ ಅಂತಂದ್ರೆ ತಮ್ಮ ಜಿಲ್ಲೆದಷ್ಟೇ ಅಲ್ಲ ಅವನು ಪೂರ್ತಿ ಸಂಪೂರ್ಣ ದೇಶದ ಬಗ್ಗೆ ಯೋಚನೆ ಮಾಡಬೇಕು ಆ ಥರದ ರಾಜಕಾರಣಿಗಳು ಆ ಥರದ ಜನರ ಜನಪ್ರತಿನಿಧಿಗಳನ್ನು ಆರಿಸುವಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೂ ಇದೆ ಈಗ ನಾವು ಸಂಯುಕ್ತ ಜನತಾದಳ ಪಕ್ಷ ಜೆ ಡಿ ಯು ಪಕ್ಷದಿಂದ ಒಬ್ಬ ಸಜ್ಜನ ಸಜ್ಜನ ಈಗಾಗಲೇ ಮಾಲೂರಿನಲ್ಲಿ ಇವರು ಡಾಕ್ಟರ್ ನಾಗರಾಜ್ ಮತ್ತು ಅವರ ಶ್ರೀಮತಿ ಸಹನಾ ಅವರು ಇಬ್ಬರು ಒಂದು ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಜನರಿಗೆ ಆರೋಗ್ಯ ಅದು ಅವರು ಬಹುತೇಕ ಆಯುರ್ವೇದದ ಕಡೆಗೆ ಗಮನ ಕೊಡ್ತಾರೆ ಆದರೆ ತಕ್ಷಣಕ್ಕೆ ಯಾರಿಗಾದರೂ ಏನಾದರೂ ರಿಲೀಫ್ ಬೇಕು ಅಂದರೂ ಕೂಡ ಅವರು ಆಲೋಪತಿನೂ ಕೂಡ ಉಪಯೋಗಿಸ್ಕೊಂಡು ಒಂದು ಈ ಮ ನಿನ್ನೆ ಮೊನ್ನೆ ಇತ್ತೀಚೆಗೆ ಅವರು ಒಂದು ಹಾಸ್ಪಿಟಲ್ನೂ ಓಪನ್ ಮಾಡಿದ್ದಾರೆ ಭಾಳಷ್ಟು ಬಡವರಿಗೆ ಅವರು ಸಹ ಬಡವರು ಅನ್ನೋದಕ್ಕಿಂತ ಯಾ ಆರೋಗ್ಯ ಸಮಾಜದಲ್ಲಿ ಆರೋಗ್ಯ ಇರಬೇಕು ಅನ್ನೋದ್ರ ಕಡೆ ಹೆಚ್ಚು ಗಮನ ಕೊಡ್ತಿದ್ದಾರೆ ಅವರಿಗೆ ಅವ್ರನ್ನ ನಾವು ಸಂಯುಕ್ತ ಜನತಾದಳದಿಂದ ಈಗ ಅಭ್ಯರ್ಥಿಯನ್ನಾಗಿ ನಾವು ಘೋಷಣೆ ಮಾಡ್ತಾ ಇದೀವಿ ಅವರು ಅಭ್ಯರ್ಥಿ ನಮ್ಮ ಅಭ್ಯರ್ಥಿ ಆಗಿರ್ತಾರೆ ಮುಂದೆ ಜೂನು ಜೂನ್ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಚುನಾವಣೆ ಬರುತ್ತೆ ಅದು ಪದವೀಧರರು ಆರಿಸುವಂಥದ್ದು ಪದವೀಧರರು ವಿದ್ಯಾವಂತರು ಅಂದ್ರೆ ಸ್ವಲ್ಪ ಪ್ರಜ್ಞೆ ಇರಬೇಕು ಒಳ್ಳೇದು ಎಂಥ ಯಾರು ಒಳ್ಳೆಯವರು ಯಾರು ನಮ್ಮನ್ನ ನಮ್ಮ ಜವಾಬ್ದಾರಿ ತಗೊಂತಾರೆ ಅವರಿಂದ ಏನು ಕೆಲಸ ಆಗುತ್ತೆ ಅನ್ನೋಂಥದನ್ನ ಯೋಚನೆ ಮಾಡೋ ಪ್ರಜ್ಞಾವಂತ ಜವಾಬ್ದಾರಿಯುತವಾದಂಥ ನಮ್ಮ ಇವ್ರಿಗೆ ಬರ್ಬೇಕಾಗತ್ತೆ ಲಕ್ಷ್ಮಯ್ಯ ಅಂತ ಹ್ಮ್ ನಮಸ್ಕಾರ ಬನ್ನಿ ಬನ್ನಿ ಸೊ ಆ ಥರದ್ದು ಒಂದಿರಬೇಕಾಗತ್ತೆ ಹಾಗಾಗಿ ನಾವು ಪ್ರಜ್ಞಾವಂತ ಮತದಾರರು ಅಂದ್ರೆ ಈಗ ನಮ್ಮ ಪದವೀಧರ ಏನಿದ್ದಾರೆ ಅವ್ರನ್ನೆಲ್ಲರನ್ನೂ ಭೇಟಿ ಮಾಡೋದಕ್ಕೆ ಹೊರಟಿದೀವಿ ಅದಕ್ಕೆ ಮೊದಲಿಗೆ ನಾವು ಪತ್ರಕರ್ತರು ಬಹಳ ಪ್ರಜ್ಞಾವಂತ ಅಂತ ನಾವು ಯಾಕೆಂದ್ರೆ ಬಹುತೇಕರು ಡಿಗ್ರಿ ಹೋಲ್ಡರ್ಸ್ ಇರ್ತಾರೆ ಯಾರು ಡಿಗ್ರಿ ಇಲ್ದ ಇರೋರು ಯಾರ ಇದ್ರೆ ಹೇಳ್ರಿ ಬಹುತೇಕರು ಪದವೀಧರರು ಇರ್ತಾರೆ ಆಮೇಲೆ ಸಾಕಷ್ಟು ವಿಷಯ ಸಂಗ್ರಹಣೆ ಮಾಡ್ಕೊಂಡು ಒಂದು ಪ್ರಜ್ಞೆ ಇರುತ್ತೆ ಏನು ಒಳ್ಳೇದು ಏನು ಕೆಟ್ಟದ್ದು ಅಂತ ಆದರೆ ಈಗ ಈಗ ನಮ್ಮ ಸಮಾಜದಲ್ಲಿ ಅಸಹಾಯಕತೆ ಅನ್ನೋಂಥದ್ದು ಎಷ್ಟು ತುಂಬ್ಕೊಂಬಿಟ್ಟಿದೆ ಅಂದರೆ ಎಲ್ಲರೂ ಅಸಹಾಯಕರೇ ನಾವೇನೋ ಸ್ವಾತಂತ್ರ್ಯ ಬಂದಿದೆ ನಮ್ಮ ದೇಶಕ್ಕೆ ಅಂತ ಅಂತೀವಿ ಆದರೆ ಪ್ರತಿ ಯಾರನ್ನೇ ಕೇಳಿದ್ರು ತಮ್ಮ ಅಸಹಾಯಕ ಅಸಹಾಯಕತೆ ಬಗ್ಗೆನೇ ಮಾತಾಡ್ತಾರೆ ಒಬ್ಬ ಎಮ್ ಎಲ್ ಎ ಅದನ್ನು ದುಡ್ಡು ಹಾಕ್ತಾಕಂತೀಯಪ್ಪ ನೀನು ಅಂತಂದರೆ ನಾವು ಎಲೆಕ್ಷನ್ ದುಡ್ಡು ಕೊಟ್ಟಿದ್ವಿ ರೀ ಎಮ್ ಎಲ್ ಎಮ್ ಎಲ್ ಸಿಗಳು ಎಲೆಕ್ಷನ್ನೇ ದುಡ್ಡು ಹಂಚಿದ್ವಿ ಮತ್ತು ನಾನು ದುಡ್ಡು ಮತ್ತೆ ವಾಪಸ್ ತಗೊಳ್ಳಲೇಬೇಕು ಮತ್ತು ಮುಂದಿನ ಗೆ ಜಾಸ್ತಿ ಮಾಡಲೇಬೇಕು ಅನ್ನಂತ ತನ್ನ ಅಸಹಾಯಕತೆ ಅವನು ಹೇಳ್ತಾನೆ ಜನರ ಹತ್ರ ಹೋಗಿ ಯಾಕೆ ದುಡ್ಡು ತಗೋತೀರಿ ಅಂತಂದ್ರೆ ಏಯ್ ಇವ್ರನ್ನೆಲ್ಲ ನಂಬೋದಕ್ಕೆ ಆಗಲ್ಲ ಇವರೆಲ್ಲ ರಾಜಕಾರಣಿಗಳೆಲ್ಲ ಕಳ್ಳರು ಇವರು ಮನೆ ಮೊನ್ನೆ ಇಲ್ಲಿ ಸೈಕಲ್ ಮೇಲೆ ಓಡಾಡ್ತಿದ್ದ ಜಿಲ್ಲಾ ಪಂಚಾಯತ್ ಸದಸ್ಯ ಈಗಲ್ಲೇ ದೊಡ್ಡ ಮನೆ ಕಟ್ಕೊಂಡಿದಾನೆ ದೊಡ್ಡ ಕಾರ್ ಮಾಡ್ಕೊಂಡಿದ್ದಾನೆ ಅವ್ರದ್ದು ಮತ್ತೆ ಕಿತ್ಕೋಬೇಕಲ್ಲ ಹಂಗಾಗಿ ನಾವು ಅವ್ರ ಹತ್ರ ಕಿತ್ಕೊಂತೀವಿ ಅಂತಂದೇಳಿ ಅವ್ರು ಅವ್ರ ಅಸಹಾಯಕತೆ ಜನ ಹೇಳ್ತಾರೆ ಮಂತ್ರಿಗಳಾಗಲಿ ಮುಖ್ಯಮಂತ್ರಿ ಆಗಲಿ ಪ್ರಧಾನಮಂತ್ರಿ ಎಲ್ಲರೂ ನಮ್ಮ ದೇಶದಲ್ಲಿ ಅಸಹಾಯಕರಾಗಿದ್ದಾರೆ ನಾವು ನಾಗರಾಜ್ ಅವ್ರನ್ನ ಅಸಹಾಯಕರು ಅಂತ ನೋಡೋಲ್ಲ ಇವರು ಒಂದು ಸ್ವತಂತ್ರವಾಗಿ ಯೋಚನೆ ಮಾಡೋವಂಥವ್ರು ಯಾರ ಮೇಲೂ ಡಿಪೆಂಡೆನ್ಸಿ ಅನ್ನೋವಂಥದ್ದಿಲ್ಲ ಈಗ ನಮ್ಮ ನಾವು ಹೇಳ್ಬೇಕು ಅಂತಂದ್ರೆ ನಮ್ಮ ಕೇಂದ್ರದಲ್ಲಿರುವಂಥ ನಮ್ಮ ನಿತೀಶ್ ಕುಮಾರ್ ಅವರು ಕೆಲವು ಸರಿ ಅಸಹಾಯಕರಾಗಿರ್ತಾರೆ ಯೋ ಈ ಇವ್ರ ಜೊತೆ ಇಲ್ಲಿ ಕಳ್ಳರ ಜೊತೆಗೆ ಹೋಗೋದೋ ಇಲ್ಲ ಸುಳ್ಳರ ಜೊತೆಗೆ ಹೋಗೋದೋ ಅಂತ ಆಯ್ಕೆ ಅನ್ನೋದು ಇವೆಲ್ಲರ ನಡುವೆ ಇರ್ತೈತಿ ಕಳ್ಳರ ಜೊತೆಗೆ ಹೋಗ್ಬೇಕ ಸುಳ್ಳರ ಜೊತೆಗೆ ಹೋಗ್ಬೇಕು ಈ ಆಯ್ಕೆ ಒಳಗೆ ಅವರು ಅಸಹಾಯಕರಾಗಿದ್ದಾರೆ ಬಟ್ ನಾವು ಕರ್ನಾಟಕ ರಾಜ್ಯದಲ್ಲಿ ಜೆ ಡಿ ಯು ಪಕ್ಷ ಉದಯ ಆಗಿದ್ದು ಜೆ ಎಚ್ ಪಟೇಲ್ರು ರಾಮಕೃಷ್ಣ ಹೆಗ್ ಹೆಗ್ಡೆ ಅವರು ಇವರು ಮತ್ತೆ ನಿಧ ಶರದ್ ಯಾದವ್ ಅವರು ಇವರೆಲ್ಲ ಸೇರಿ ಸ್ಥಾಪಿಸಿದ ಪಕ್ಷ ಬಚ್ಚೇಗೌಡ್ರು ಬಚ್ಚೇಗೌಡರು ಆಮೇಲೆ ಗೋವಿಂದ ಗೌಡರು ಇವರೆಲ್ಲರೂ ಸೇರಿ ಸ್ಥಾಪಿಸಿದಂಥ ಪಕ್ಷ ಇದು ಇದು ಮೊದಲು ಭಾಳ ಪ್ರಬಲವಾಗಿತ್ತು ಆದರೆ ಕಾಲಕ್ರಮೇಣ ನಮ್ಮ ಅಧ್ಯಕ್ಷರುಗಳಾದಂಥ ಭೈರೇಗೌಡರು ತೀರ್ಕೊಂಡ್ರು ನಾಗೇಗೌಡರು ಆ ಆಮೇಲೆ ರಾಮಕೃಷ್ಣ ಹೆಗ್ಡೆ ಅವರು ಹೋದರು ಒಬ್ಬೊಬ್ಬರೇ ಒಬ್ಬೊಬ್ಬರೇ ಖಾಲಿ ಮಾಡಿದ್ರಿಂದ ನಮ್ಮ ಪಕ್ಷ ಸ್ವಲ್ಪ ಕ್ಷೀಣಿಸ್ತಾ ಬಂದಿದೆ ಆದರೆ ಇದರೊಳಗಡೆ ಆ ಸ್ಪಿರಿಟ್ ಅಂತ ಏನಂತೀವಿ ಆ ಸ್ಪಿರಿಟ್ ಅನ್ನೋಂಥದ್ದಿದೆ ಅದನ್ನು ಮತ್ತೆ ಉಪಯೋಗಿಸ್ಕೊಂಡು ಆ ಶಕ್ತಿಯನ್ನು ಉಪಯೋಗಿಸ್ಕೊಂಡು ಕರ್ನಾಟಕ ರಾಜ್ಯದಾದ್ಯಂತ ಒಂದು ಸಾವಯವ ರಾಜಕಾರಣ ಅಂತ ನಾವು ಹೇಳ್ತೀವಿ ಸಾವಯವ ರಾಜಕಾರಣ ಅಂದರೆ ಇದರೊಳಗೆ ಯಥೇಚ್ಛವಾಗಿ ಹಣ ಖರ್ಚು ಮಾಡೋದು ಇದು ಹೆಂಡಾಗಿ ಕೊಡೋದು ಜಾತಿ ಧರ್ಮ ಇದ್ರ ಮೂಲಕ ನಾವು ಇದು ಕೊಡ್ರಿ ನಮಗೆ ಮತ ಕೊಡ್ರಿ ನಾವು ನಿಮ್ಮ ಜಾತಿಯವರು ಅಂತ ಹೇಳೋಂಥ ಆ ಪರಿಪಾಠ ಬಿಟ್ಟು ನಾವು ಒಂದು ಒಳ್ಳೆ ಕೆಲಸ ಮಾಡ್ತೀವಿ ಪ್ರಜ್ಞಾವಂತರು ನಾವು ಪ್ರಜ್ಞಾವಂತರೆಲ್ಲರೂ ನಮ್ಮ ಜೊತೆ ಬನ್ನಿ ಅಂತಂದೇಳಿ ಕರೆಯುವಂಥದ್ದು ಈಗಿರೋವಂಥ ಸ್ಪರ್ಧೆ ಅಂದರೆ ಪ್ರಜ್ಞೆ ಇದ್ದವರು ಪ್ರಜ್ಞೆ ಇಲ್ಲದವ್ರ ನಡುವೆ ಸಂತೋಷವಾಗಿರೋರು ದುಃಖದಲ್ಲಿರೋರ ನಡುವೆ ಒಳ್ಳೆ ಜನ ಮತ್ತು ಕೆಟ್ಟ ಜನರ ನಡುವೆ ನಮಗೆ ನಾವು ನಾವೇನೋ ಸರ್ಟಿಫಿಕೇಟ್ ಕೊಟ್ಕೊಂತೀವಿ ನಾವು ಒಳ್ಳೆ ಜನ ಅಂತಂದೇಳಿ ನಮಗೆ ನಾವು ಹೇಳ್ಕೊಂತೀವಿ ಬೇರೆ ಒಳ್ಳೆಯರು ಅಂತಂದು ಯಾರು ಅನ್ನೋಂಥವ್ರು ನಮಗೆ ಮಾರ್ಗದರ್ಶನ ಮಾಡೋದಕ್ಕೆ ಬೇಕಾದ್ರೂ ಬರ್ಬೋದು ಅವರು ನಮ್ಮ ಒಳ್ಳೆಯವರು ಮತ್ತು ಕೆಟ್ಟವರು ಅಂತ ನಾವೆಲ್ಲ ಯಾರು ಗೊತ್ತಿದೆ ಯಾರ್ಯಾರು ಕೆಟ್ಟವ್ರು ಇದ್ದಾರೆ ಜೈಲಿಗೆ ಹೋಗಿ ಬಂದರವರು ಇದ್ದಾರೆ ಜೈಲಿಗೆ ಹೋಗಿ ಬಂದರೂ ಅಧಿಕಾರಕ್ಕಾಗಿ ಹಂಬಲಿಸ್ತಾ ಇರುವಂಥವ್ರು ಇರ್ತಾರೆ ಎಲೆಕ್ಷನ್ ನಿಲ್ತಿರ್ತಾರೆ ಎಷ್ಟು ಫಿ ಫಿಫ್ಟಿ ಫೋರ್ ಪರ್ಸೆಂಟ್ ಆಫ್ ದಿ ಎಂ ಪೀಸು ಅವ್ರ ಮೇಲೆ ಕ್ರಿಮಿನಲ್ ಕೇಸ್ಗಳಿದಾವಂತೆ ಈಗಿರುವಂಥ ಪಾರ್ಲಿಮೆಂಟಲ್ಲಿರೋರು ನಮ್ಮ ಅಸೆಂಬ್ಲಿ ಒಳಗಿರೋ ಇವ್ರ ಬಗ್ಗೆ ಅವ್ರ ಮೇಲೆ ಒಂದು ಫಿಫ್ಟಿ ಪರ್ಸೆಂಟ್ ಜನರ ಮೇಲೆ ಕೇಸ್ಗಳಿದ್ದಾವೆ ಅದೆಷ್ಟು ಪರ್ಸೆಂಟೇಜನ್ನು ತಗೋಬೇಕಿದೆ ಕರೆಕ್ಟಾಗಿ ಇಂಥವರೆಲ್ಲರೂ ನಮ್ಮ ಇಂಥವರೆಲ್ಲರೂ ನಮ್ಮನ್ನು ಆಳೋ ನಾವು ಎಂಥ ದುಸ್ಥಿತಿಯಲ್ಲಿ ದುಸ್ಥಿತಿಯಲ್ಲಿದ್ದೀವಿ ಅಂತ ಗೊತ್ತಾಗುತ್ತೆ ಇದಕ್ಕೆ ನಾವೆಲ್ಲರೂ ಎಚ್ಚರಗೊಳ್ಬೇಕಾಗಿದೆ ಆ ಎಚ್ಚರಗೊಳ್ಳುವಂಥ ಪ್ರಕ್ರಿಯೆ ಅದು ಚುನಾವಣೆಯ ಪ್ರಕ್ರಿಯೆ ಮೂಲಕ ಎಲ್ಲರನ್ನು ಎಚ್ಚರಿಸ್ಬೇಕು ನಾವು ಎಚ್ಚರಗೊಳ್ಬೇಕು ಅಂತಂದೇಳಿ ನಾವು ಹೊರಟಿದ್ದೀವಿ ಪತ್ರಕರ್ತ ಮಿತ್ರರದ್ದು ಎಲ್ಲರದು ಒಂದು ಬೆಂಬಲ ನಮ್ಮ ಜೊತೆಗೆ ಸಹಾಯ ಬೆಂಬಲ ನಮ್ಮ ಜೊತೆಗಿರಲಿ ಈಗ ಇದು ನೋಟಿಫಿಕೇಶನ್ ನವೆಂಬರ್ ಆಗುತ್ತೆ ಆವಾಗ ನೀವು ಎಲ್ಲರೂ ಕೂಡ ಇದು ಎನ್ರೋಲ್ಮೆಂಟ್ ಮಾಡಿಸಿ ಆಮೇಲೆ ನಮಗೆ ಓಟ್ ಅಂತ ಹಕ್ಕಿನಿಂದ ಕೇಳ್ತೀವಿ ನಾವು ಒಳ್ಳೆ ಜನ ನಮಗೆ ಓಟ್ ಕೊಡ್ರಿ ಅಂತ ನಮಗಿಂತ ಒಳ್ಳೆ ಜನ ಅಂತ ಯಾರು ನಿಮ್ಗೆ ಅನಿಸಿದರೆ ದಯಮಾಡಿ ತೋರಿಸ್ರಿ ನಾವು ನಮ್ಮ ಜಾಗನ ದುಡ್ಡು ಕೊಡದೆ ಎಲೆಕ್ಷನ್ ಮಾಡ್ತೀವಿ ಇನ್ನಂಥದು ಕಾಂಗ್ರೆಸ್ನವರಾಗಲಿ ಬಿ ಜೆ ಆಗಲಿ ಜೆ ಡಿ ಎಸ್ನ ಯಾವುದೇ ಪಕ್ಷದವರಾಗಲಿ ಅವರು ನಮಗಿಂತ ಜೋರಾಗಿ ಮಾಡ್ತೀವಿ ಅಂತಂದು ಯಾರೇ ಬಂದರೂ ಕೂಡ ನಾವು ಅವ್ರಿಗೆ ಬಿಟ್ಕೊಟ್ಟು ಸಪೋರ್ಟ್ ಮಾಡ್ತೀವಿ ಆಮೇಲೆ ನಮ್ಮ ರವಿಕೃಷ್ಣ ರೆಡ್ಡಿ ಕೆ ಆರ್ ಎಸ್ ಪಾರ್ಟಿ ಆಮ್ ಆದ್ಮಿ ಪಾರ್ಟಿಯವರು ನಮಗೆಲ್ಲ ಸಪೋರ್ಟ್ ಮಾಡ್ತೀವಿ ಅಂತ ನಿಂತ್ಕೊಂಡಿದ್ದಾರೆ ನಾವೆಲ್ಲ ದುಡ್ಡು ಹಂಚೋರಲ್ಲ ಆದರೆ ನಮಗೊಂದು ಒಂದು ಆತ್ಮಸ್ಥೈರ್ಯ ಅನ್ನೋಂಥದ್ದಿದೆ ನಾವು ಯಾವಾಗಲೂ ದಾರಿ ತಪ್ಪವರಲ್ಲ ದಾರಿ ತಪ್ಪಿದ್ರು ಕೂಡ ನೀವು ಯಾವಾಗ ಬೇಕಾದರೂ ನಮ್ಮನ್ನು ಕೇಳ್ಬೋದು ಆ ಥರದಿಂದ ನಿಮ್ಮೆಲ್ಲರದ್ದು ಬೆಂಬಲ ಇರಲಿ ಅಂತ ಒಂದು ಉದ್ದದ ಭಾಷಣ ಮಾಡಿ ನಾನು ಭಾಷಣ ಮುಗಿಸ್ತೀನಿ ನಮಸ್ಕಾರ